ನಂಬಿಗಸ್ತನು, ಸತ್ಯವಂತನು, ನೀತಿವಂತನು ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಪ್ರಕಟಣೆ 19ನೇ ಅಧ್ಯಾಯ 11ರಿಂದ 16ನೇ ವಾಕ್ಯ. ಪರಲೋಕವು ತೆರೆದಿರುವುದನ್ನು ನಾನು ಕಂಡೆನು. ಆಗ ಇಗೋ, ಬಿಳಿ ಕುದುರೆಯು ನನಗೆ ಕಾಣಿಸಿತು. ಅದರ ಮೇಲೆ ಕೂತಿದ್ದವನಿಗೆ ನಂಬಿಗಸ್ತನು, ಸತ್ಯವಂತನು ಎಂದು ಹೆಸರು. ಆತನು ನೀತಿಯಿಂದ ನ್ಯಾಯ ವಿಚಾರಿಸುತ್ತಾನೆ, ನೀತಿಯಿಂದ ಯುದ್ಧ ಮಾಡುತ್ತಾನೆ. ಆತನ ಕಣ್ಣುಗಳು ಬೆಂಕಿಯ ಉರಿಯಂತಿವೆ. ಆತನ ತಲೆಯ ಮೇಲೆ ಅನೇಕ ಮುಕುಟಗಳುಂಟು. ಆತನಿಗೆ ಒಂದು ಹೆಸರು ಬರೆದುಕೊಟ್ಟಿದೆ, ಅದು ಆತನಿಗೆ ಹೊರತು ಮತ್ತಾರಿಗೂ ತಿಳಿಯದು. ಆತನು ರಕ್ತಪ್ರೋಕ್ಷಿತವಾದ ವಸ್ತ್ರವನ್ನು ಧರಿಸಿಕೊಂಡಿದ್ದನು. ಆತನಿಗೆ ದೇವರ ವಾಕ್ಯವೆಂದು ಹೆಸರು. ಪರಲೋಕದಲ್ಲಿರುವ ಸೈನ್ಯದವರು ಶುಭ್ರವಾಗಿಯೂ ನಿರ್ಮಲವಾಗಿಯೂ ಇರುವ ನಯವಾದ ನಾರುಮಡಿಯನ್ನು ಧರಿಸಿಕೊಂಡು ಬಿಳಿ ಕುದುರೆಗಳ ಮೇಲೆ ಹತ್ತಿದವರಾಗಿ ಆತನ ಹಿಂದೆ ಬರುತ್ತಿದ್ದರು. ಜನಾಂಗಗಳನ್ನು ಒಡೆಯುವುದಕ್ಕಾಗಿ ಹದವಾದ ಕತ್ತಿಯು ಆತನ ಬಾಯಿಂದ ಬರುತ್ತದೆ. ಆತನು ಅವರನ್ನು ಕಬ್ಬಿಣದ ಕೋಲಿನಿಂದ ಆಳುವನು. ಆತನು ಸರ್ವಶಕ್ತನಾದ ದೇವರ ಉಗ್ರ ಕೋಪವೆಂಬ ದ್ರಾಕ್ಷಿಯ ತೊಟ್ಟಿಯಲ್ಲಿರುವುದನ್ನು ತುಳಿಯುತ್ತಾನೆ. ಆತನ ತೊಡೆಯ ಮೇಲಿನ ವಸ್ತ್ರದಲ್ಲಿ ರಾಜಾದಿರಾಜನು, ಕರ್ತರ ಕರ್ತನು ಎಂಬ ಹೆಸರು ಬರೆದಿದೆ. ಆಮೆನ್. ರಾಜಾದಿರಾಜ ಮತ್ತು ಕರ್ತರ ಕರ್ತ. ಕ್ರೈಸ್ತ ಧರ್ಮದ ಬಗ್ಗೆ ಜನರನ್ನು ಎಡವಿ ಬೀಳಿಸುವ ದೊಡ್ಡ ಅಡಚಣೆಗಳಲ್ಲಿ ಒಂದು ತೀರ್ಪು. ಜನರು ಹೀಗೆ ಹೇಳುವುದನ್ನು ನಾನು ಆಗಾಗ್ಗೆ ಕೇಳುತ್ತೇನೆ, ಸರಿ, ನನ್ನ ಯೇಸು ಜನರನ್ನು ತೀರ್ಪು ಮಾಡುವುದಿಲ್ಲ ಮತ್ತು ಅವರನ್ನು ನರಕಕ್ಕೆ ಕಳುಹಿಸುವುದಿಲ್ಲ. ನಿಮ್ಮ ಯೇಸು ಎಂದಿಗೂ ಯಾರನ್ನು ತೀರ್ಪು ಮಾಡದಿದ್ದರೆ ನೀವು ಸತ್ಯವೇದದ ಯೇಸುವನ್ನು ಅನುಸರಿಸುತ್ತಿಲ್ಲ ಎಂದು ನಾನು ವಾದಿಸಬೇಕಾಗುತ್ತದೆ. ಮತ್ತು ಅದು ಇಂದಿನ ವಾಕ್ಯಗಳಲ್ಲಿ ಸ್ಪಷ್ಟವಾಗಿದೆ. ಯೇಸು ಕೆಟ್ಟದನ್ನು ತೀರ್ಪು ಮಾಡುವುದು ಒಳ್ಳೆಯದು. ಪ್ರಕಟಣೆ 19:11-13 ಯೋಹಾನನು ಬಿಳಿ ಕುದುರೆಯ ಮೇಲೆ ಯೇಸುವಿನಂತಿರುವ ಯೋಧನನ್ನು ನೋಡಿದನು. ಆದರೆ ಇದು ನಾವು ಸಾಮಾನ್ಯವಾಗಿ ನೋಡುವ ಯೇಸುವಿನ ಚಿತ್ರಣವಲ್ಲವೇ? ಆತನು ನಮ್ಮ ದೌರ್ಬಲ್ಯಗಳನ್ನು ಗುಣಪಡಿಸಿದನಲ್ಲವೇ? ಆತನು ಮಕ್ಕಳನ್ನು ತನ್ನ ತೊಡೆಯ ಮೇಲೆ ಕುಳಿಸಿಕೊಳ್ಳುತ್ತಾನೆ. ಆತನು ಸೌಮ್ಯ ಮತ್ತು ವಿನಮ್ರನು. ಆತನು ನಮ್ಮ ಪಾಪಗಳಿಗಾಗಿ ಶಿಲುಬೆಯ ಮೇಲೆ ತೂಗು ಹಾಕಲ್ಪಟ್ಟನು. ಯೇಸುವನ್ನು ಹೆಚ್ಚಾಗಿ ದೇವರ ಕುರಿಮರಿ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಪ್ರಕಟಣೆ 5:12 ಅಸಂಖ್ಯಾತ ದೇವದೂತರು ಸಿಂಹಾಸನವನ್ನು ಸುತ್ತುವರೆದು ಒಂದೇ ಧ್ವನಿಯಲ್ಲಿ ಹೀಗೆ ಘೋಷಿಸಿದರು, ವಧಿತನಾದ ಕುರಿಯಾದಾತನು ಬಲ, ಐಶ್ವರ್ಯ, ಜ್ಞಾನ, ಸಾಮರ್ಥ್ಯ, ಮಾನ, ಪ್ರಭಾವ, ಸ್ತೋತ್ರಗಳನ್ನು ಹೊಂದುವುದಕ್ಕೆ ಯೋಗ್ಯನು ಎಂದು ಹೇಳಿದರು. ಆದ್ದರಿಂದ ನಾವು ಯೇಸುವನ್ನು ಲೋಕದ ಪಾಪಗಳನ್ನು ತೆಗೆದುಹಾಕಿದ ದೇವರ ಕುರಿಮರಿ ಎಂದು ಭಾವಿಸಲು ಒಗ್ಗಿಕೊಂಡಿದ್ದೇವೆ. ಆದರೆ ಆತನನ್ನು ಪ್ರಕಟಣೆ 5:5 ನಾವು ನೋಡುವ ಯೆಹೂದದ ಸಿಂಹ ಎಂದು ಕರೆಯಲಾಗುತ್ತದೆ. ಹಿರಿಯರಲ್ಲಿ ಒಬ್ಬನು ನನಗೆ, ಅಳಬೇಡ, ಅಗೋ ಯೂದ ಕುಲದಲ್ಲಿ ಜನಿಸಿದ ಸಿಂಹವು ದಾವೀದನ ಅಂಕುರದವನೂ ಆಗಿರುವ ಆತನು ಜಯ ಹೊಂದಿದನು. ಆತನು ಆ ಸುರುಳಿಯನ್ನು ಅದರ 7 ಮುದ್ರೆಗಳನ್ನು ಬಿಚ್ಚುವನು ಎಂದು ಹೇಳಿದನು. ಯೇಸುವನ್ನು ಜಯಿಸುವ ಸಿಂಹವಾಗಿ ತೋರಿಸುವ ಚಿತ್ರವು ಇಂದಿನ ಬಿಳಿ ಕುದುರೆಯ ಮೇಲೆ ಯೋಧನಾಗಿ ತೋರಿಸುವ ಚಿತ್ರಕ್ಕೆ ಹೋಲುತ್ತದೆ. ಆತನು ಕೆಟ್ಟದರ ವಿರುದ್ಧ ಹೋರಾಡಲು ಬರುತ್ತಿದ್ದಾನೆ ಮತ್ತು ಆತನು ಶತ್ರುವನ್ನು ಜಯಿಸುವನು. ಯೇಸು ಮೊದಲ ಬಾರಿಗೆ ಭೂಮಿಗೆ ಬಂದಾಗ ಆತ ನಮ್ಮನ್ನು ರಕ್ಷಕನಾಗಲು ನಮ್ರತೆಯಿಂದ ಬಂದನು. ಆತನು ಕುರಿಮರಿಯಾಗಿ ಬಂದನು. ಯೇಸು ಎರಡನೇ ಬಾರಿ ಭೂಮಿಗೆ ಬಂದಾಗ ಆತನು ನ್ಯಾಯ ತೀರಿಸಲು ಘನತೆಯಿಂದ ಬರುತ್ತಾನೆ. ಆತನು ಪ್ರಬಲ ಸಿಂಹ ಮತ್ತು ಪರಾಕ್ರಮಿ ಯೋಧನಾಗಿ ಬರುತ್ತಾನೆ. ತನ್ನ ದರ್ಶನದಲ್ಲಿ ಯೋಹಾನನು ಪರಲೋಕ ತೆರೆದಿರುವುದನ್ನು ಮತ್ತು ಯೇಸು ಬಿಳಿ ಕುದುರೆಯ ಮೇಲೆ ಹೊರಬಂದದ್ದನ್ನು ನೋಡಿದನು. ಇದು ಗಮನಾರ್ಹವಾಗಿದೆ, ಯಾಕೆಂದರೆ ರೋಮನ್ ಸೇನಾಪತಿಗಳು ಯುದ್ಧದಲ್ಲಿ ವಿಜಯಶಾಲಿಯಾದಾಗ ಬಿಳಿ ಕುದುರೆಯ ಮೇಲೆ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಿದ್ದರು. ಯುದ್ಧ ಪ್ರಾರಂಭವಾಗುವ ಮೊದಲು ತನ್ನ ಬಿಳಿಯ ಕುದುರೆಯ ಮೇಲೆ ಕುಳಿತಿರುವ ಯೇಸು ಈಗಾಗಲೇ ವಿಜಯಶಾಲಿಯಾಗಿದ್ದಾನೆ ಎಂಬುದನ್ನು ತೋರಿಸುತ್ತದೆ. ಬಿಳಿ ಬಣ್ಣವು ಶುದ್ಧತೆಯನ್ನು ಸಂಕೇತಿಸುವ ಬಣ್ಣವೂ ಆಗಿದೆ. ಇದು ಯೇಸು ನಿಷ್ಕಳಂಕ ಮತ್ತು ಪರಿಶುದ್ಧನು ಎಂದು ತೋರಿಸುತ್ತದೆ. ಆತನ ಹೆಸರು ನಂಬಿಗಸ್ತನು ಮತ್ತು ಸತ್ಯವಂತನು. ಆತನು ಸರಿಯಾಗಿ ತೀರ್ಪು ಮಾಡುತ್ತಾನೆ ಮತ್ತು ಆತನು ವಾಗ್ದಾನ ಮಾಡಿದ್ದನ್ನು ಮಾಡುತ್ತಾನೆ ಎಂದು ನಾವು ನಂಬಬಹುದು. ಪಾಪವನ್ನು ಒಮ್ಮೆ ಮತ್ತು ಶಾಶ್ವತವಾಗಿ ನಿಲ್ಲಿಸುತ್ತಾನೆ. ದೇವರ ತೀರ್ಪು ಆಗಾಗ್ಗೆ ಜನರನ್ನು ಬೇಸರಗೊಳಿಸುತ್ತದೆ, ಆದರೆ ಆತನು ಅನ್ಯಾಯವಾಗಿ ತೀರ್ಪು ಮಾಡುವುದಿಲ್ಲ ಎಂದು ನಾವು ನೆನಪಿನಲ್ಲಿಡಬೇಕು. ಆತನು ಅನರ್ಹ ಪರಿಣಾಮಗಳನ್ನು ಉಂಟು ಮಾಡುವುದಿಲ್ಲ. ಆತನು ನೀತಿಯಲ್ಲಿ ತೀರ್ಪು ನೀಡುತ್ತಾನೆ ಮತ್ತು ಯುದ್ಧ ಮಾಡುತ್ತಾನೆ. ವಾಕ್ಯ 11. ಆತನು ಪವಿತ್ರ ಮತ್ತು ನಿಷ್ಕಳಂಕನಾಗಿರುವುದರಿಂದ ಆತನು ಪಾಪಕ್ಕೆ ಪ್ರತಿಕ್ರಿಯಿಸಬೇಕು. ಆತನು ದುಷ್ಟತನ ಮತ್ತು ಕೆಟ್ಟತನಗಳ ಮೇಲೆ ಮೇಲುಗೈ ಸಾಧಿಸಲು ಸಾಧ್ಯವಿಲ್ಲ. ಆತನು ಪಾಪಗಳನ್ನು ಅನುಮತಿಸಿದರೆ ಆತನು ಪರಿಶುದ್ಧ, ನ್ಯಾಯಯುತ ಮತ್ತು ಪ್ರೀತಿ ಪಾತ್ರನಾಗುವುದಿಲ್ಲ. ಆತನ ಗಮನ ಸೆಳೆಯುವ ಯಾವುದೇ ಪಾಪವಿರುವುದಿಲ್ಲ. ಆತನ ಕಣ್ಣುಗಳು ಬೆಂಕಿಯಿಂದ ಮಿನುಗುತ್ತಿವೆ ಮತ್ತು ಎಲ್ಲವನ್ನು ನೋಡುತ್ತವೆ ಎಂದು ವಿವರಿಸಲಾಗಿದೆ. ಪಾಪದಲ್ಲಿಯೇ ಮುಂದುವರೆದು ದಂಗೆ ಎದ್ದ ಮತ್ತು ದೇವರ ಕೃಪೆಯನ್ನು ತಿರಸ್ಕರಿಸಿದವರಿಗೆ ದೇವರಿಂದ ಮರೆಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆತನ ತಲೆಯ ಮೇಲಿರುವ ಅನೇಕ ವಜ್ರ ಕಿರೀಟಗಳು ಆತನು ಭೂಮಿಯ ಎಲ್ಲಾ ರಾಜರನ್ನು ಜಯಿಸಿದ್ದಾನೆ ಮತ್ತು ಈಗ ಆತನು ಅವರ ಸ್ಥಾನದಲ್ಲಿ ಸರ್ವೋಚ್ಚ ಆಳ್ವಿಕೆ ನಡೆಸುತ್ತಿದ್ದಾನೆ ಎಂಬುದನ್ನು ಸಂಕೇತಿಸುತ್ತದೆ. ದುಷ್ಟತನ ಯಾಕೆ ಮೇಲುಗೈ ಸಾಧಿಸುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದರೆ ಪ್ರಕಟಣೆಯಲ್ಲಿನ ಈ ದರ್ಶನವು ನಿಮಗೆ ದೊಡ್ಡ ಸಾಂತ್ವನವನ್ನು ತರಬೇಕು. ದೇವರು ದುಷ್ಟತನವನ್ನು ಶಾಶ್ವತವಾಗಿ ಮುಂದುವರಿಯಲು ಬಿಡುವುದಿಲ್ಲ. ಆತನು ಲೋಕದೊಳಗೆ ತಾಳ್ಮೆಯಿಂದಿದ್ದಾನೆ. ನಾವು ಪಶ್ಚಾತ್ತಾಪಪಟ್ಟು ರಕ್ಷಿಸಲ್ಪಡಬೇಕೆಂದು ಆತನು ಬಯಸುತ್ತಾನೆ. 2 ಪೇತ್ರ 3:9. ಆದರೆ ಆತನ ತಾಳ್ಮೆ ಶಾಶ್ವತವಾಗಿ ಉಳಿಯುವುದಿಲ್ಲ. ಆತನು ಪಾಪವನ್ನು ನಿಭಾಯಿಸುತ್ತಾನೆ. ಆತನು ಕೆಟ್ಟದನ್ನು ನಿಲ್ಲಿಸುತ್ತಾನೆ. ಆತನು ಎಲ್ಲ ತಪ್ಪುಗಳನ್ನು ಸರಿ ಮಾಡುತ್ತಾನೆ. ಪ್ರಿಯರೇ, ಯೇಸುಕ್ರಿಸ್ತನಲ್ಲಿರುವ ನಮಗಾಗಿ ಬಿಳಿ ಕುದುರೆಯ ಮೇಲೆ ಪ್ರಬಲ ಯೋಧನಾಗಿ, ಘನತೆಯಿಂದ ಕಿರೀಟಧಾರಿಯಾಗಿ, ಸರ್ವೋಚ್ಚ ಆಳ್ವಿಕೆ ನಡೆಸುತ್ತಾ, ಕೆಟ್ಟದ್ದನ್ನು ಹುಡುಕುತ್ತಾ ಮತ್ತು ಅದನ್ನು ಶಾಶ್ವತವಾಗಿ ಜಯಿಸುವ ಯೇಸುವಿನ ಈ ಚಿತ್ರವು ನಮಗೆ ಶಾಂತಿಯನ್ನು ತರಬೇಕು. ಆತನ ತೀರ್ಪು ಮಿತಿಮೀರಿತಲ್ಲ, ಇದು ಅತಿ ಕಠಿಣವಲ್ಲ, ಇದು ಸಂಪೂರ್ಣವಾಗಿ ನ್ಯಾಯಯುತವಾಗಿದೆ ಮತ್ತು ಆತನು ತನ್ನ ವಾಕ್ಯಕ್ಕೆ ನಂಬಿಗಸ್ತನಾಗಿದ್ದಾನೆ. ಕೀರ್ತನೆ 51:4 ದಾವೀದನು ಹೇಳಿದಂತೆ, ನಿನ್ನ ನಿರ್ಣಯ ನ್ಯಾಯವಾಗಿಯೂ ನಿನ್ನ ತೀರ್ಪು ನಿಷ್ಕಳಂಕವಾಗಿಯೂ ಇರುತ್ತದಲ್ಲ. ಆತನು ನಂಬಿಗಸ್ತ ಮತ್ತು ಸತ್ಯವಂತ. ಆದ್ದರಿಂದ ಒಂದು ದಿನ ನಾವು ಆತನೊಂದಿಗೆ ಶಾಶ್ವತವಾಗಿ ಬದುಕುತ್ತೇವೆ. ದುಷ್ಟತನ ಮತ್ತು ಪಾಪ ಇನ್ನು ಮುಂದೆ ಇರುವುದಿಲ್ಲ ಎಂದು ನಾವು ಖಚಿತವಾಗಿ ಹೇಳಬಹುದು. ಕರ್ತನೇ, ನೀನು ನಂಬಿಗಸ್ತನು ಮತ್ತು ಸತ್ಯವಂತ. ನೀನು ನಿನ್ನ ವಾಗ್ದಾನಗಳನ್ನು ಪಾಲಿಸುತ್ತೀಯ ಮತ್ತು ಪಾಪವನ್ನು ಜಯಿಸುವುದಾಗಿ ನೀನು ವಾಗ್ದಾನ ಮಾಡಿದ್ದೀರಿ. ನಿನ್ನನ್ನು ರಾಜನಾಗಿ ತಿರಸ್ಕರಿಸಿದವರಿಗೆ ನೀನು ಸಂಪೂರ್ಣ ನ್ಯಾಯವನ್ನು ಕಾರ್ಯಗತಗೊಳಿಸುವೆ. ಕರ್ತನಾದ ಯೇಸುವೆ, ಬೇಗನೆ ಬಾ. ಆಮೇನ್. ಆಳವಾಗಿ ಧ್ಯಾನಿಸೋಣ. ನಾವು ಪರಲೋಕವು ತೆರೆದಿರುವುದನ್ನು ನೋಡಿದೆನು. ಈ ನುಡಿ ದೈವಿಕ ಬಹಿರಂಗಪಡಿಸುವಿಕೆಯನ್ನು ಸೂಚಿಸುತ್ತದೆ. ಪ್ರಕಟಣೆಯ ಲೇಖಕ ಯೋಹಾನನಿಗೆ ನೀಡಲಾದ ದರ್ಶನ. ಪರಲೋಕದ ತೆರೆಯುವಿಕೆಯು ದೈವಿಕ ರಹಸ್ಯಗಳ ಅನಾವರಣ ಮತ್ತು ಮಾನವ ವ್ಯವಹಾರಗಳಲ್ಲಿ ದೇವರ ನೇರ ಹಸ್ತಕ್ಷೇಪವನ್ನು ಸೂಚಿಸುತ್ತದೆ. ಈ ಚಿತ್ರಣವು ಯೇಸುವಿನ ದೀಕ್ಷಾ ಸ್ನಾನ ಮತ್ತಾಯ 3:16 ಮತ್ತು ಸ್ಟೆಫನ ಕಲ್ಲೆಸೆತ ಅಪೊಸ್ತಲರ ಕೃತ್ಯ 7:56 ನಂತಹ ದೇವರ ಚಿತ್ತ ಮತ್ತು ಪ್ರಸನ್ನತೆಯನ್ನು ಬಹಿರಂಗಪಡಿಸಲು ಪರಲೋಕವು ತೆರೆಯುವ ಇತರ ಸತ್ಯವೇದದ ನಿದರ್ಶನಗಳೊಂದಿಗೆ ಸ್ಥಿರವಾಗಿದೆ. ಮತ್ತು ನನ್ನ ಮುಂದೆ ಒಂದು ಬಿಳಿ ಕುದುರೆ ಇತ್ತು. ಬಿಳಿ ಕುದುರೆ ಗೆಲುವು, ಶುದ್ಧತೆ ಮತ್ತು ವಿಜಯವನ್ನು ಸಂಕೇತಿಸುತ್ತದೆ. ಪ್ರಾಚೀನ ಕಾಲದಲ್ಲಿ ಬಿಳಿ ಕುದುರೆಯನ್ನು ಹೆಚ್ಚಾಗಿ ವಿಜಯಶಾಲಿ ಸೈನ್ಯದ ನಾಯಕರೊಂದಿಗೆ ಸಂಬಂಧಿಸಲಾಗುತ್ತಿತ್ತು. ಈ ಚಿತ್ರಣವು ಪ್ರಕಟಣೆಯಲ್ಲಿ ಪ್ರಕಟಣೆ 6:2 ಹಿಂದಿನ ಅಪೋಕ್ಯಾಲಿಪ್ಸ್ನ 4 ಕುದುರೆ ಸವಾರರೊಂದಿಗೆ ವ್ಯತಿರಿಕ್ತವಾಗಿದೆ. ಇಲ್ಲಿ ಬಿಳಿ ಕುದುರೆಯು ವಿಜಯವನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ ಬಿಳಿ ಕುದುರೆಯು ವಿಜಯವನ್ನು ಪ್ರತಿನಿಧಿಸುತ್ತದೆ, ಆದರೆ ಅದು ತೀರ್ಪುಗಳ ಸರಣಿಯ ಭಾಗವಾಗಿದೆ. ಇಲ್ಲಿ ಬಿಳಿ ಕುದುರೆಯು ದುಷ್ಟತನದ ಮೇಲೆ ಕ್ರಿಸ್ತನ ಅಂತಿಮ ವಿಜಯದ ಸಂಕೇತವಾಗಿದೆ ಮತ್ತು ಅದರ ಸವಾರನನ್ನು ನಂಬಿಗಸ್ತ ಮತ್ತು ಸತ್ಯವಂತನು ಎಂದು ಕರೆಯಲಾಗುತ್ತದೆ. ಸವಾರನನ್ನು ಯೇಸು ಕ್ರಿಸ್ತನು ಎಂದು ಗುರುತಿಸಲಾಗಿದೆ. ಆತನು ನಂಬಿಕೆ ಮತ್ತು ಸತ್ಯವನ್ನು ಸಾಕಾರಗೊಳಿಸುತ್ತಾರೆ. ಈ ಶೀರ್ಷಿಕೆಗಳು ಆತನ ವಿಶ್ವಾಸಾರ್ಹತೆ ಮತ್ತು ದೇವರ ವಾಗ್ದಾನಗಳ ನೆರವೇರಿಕೆಯನ್ನು ಒತ್ತಿ ಹೇಳುತ್ತವೆ. ವಂಚನೆ ಮತ್ತು ಸುಳ್ಳುಗಳು ವ್ಯಾಪಕವಾಗಿ ಹರಡಿರುವ ಬಹಿರಂಗಪಡಿಸುವಿಕೆಯ ಸಂದರ್ಭದಲ್ಲಿ ಕ್ರಿಸ್ತನು ಸತ್ಯದ ಅಂತಿಮ ಮಾನದಂಡವಾಗಿ ನಿಲ್ಲುತ್ತಾನೆ. ಇದು ಯೇಸುವನ್ನು ನಂಬಿಗಸ್ತ ಸಾಕ್ಷಿಯಾಗಿ ಪ್ರಕಟಣೆ 1:5 ಮತ್ತು ಮಾರ್ಗ, ಸತ್ಯ ಮತ್ತು ಜೀವ ಯೋಹಾನ 14:6 ಎಂಬ ಇತರ ವಾಕ್ಯಗಳ ಉಲ್ಲೇಖಗಳೊಂದಿಗೆ ಹೊಂದಿಕೆಯಾಗುತ್ತದೆ. ನೀತಿಯೊಂದಿಗೆ ಆತನು ತೀರ್ಪು ಮಾಡುತ್ತಾನೆ ಮತ್ತು ಯುದ್ಧ ಮಾಡುತ್ತಾನೆ. ಈ ನುಡಿ ಕ್ರಿಸ್ತನ ತೀರ್ಪಿನ ನ್ಯಾಯಯುತ ಸ್ವರೂಪವನ್ನು ಮತ್ತು ದೈವಿಕ ಯೋಧನಾಗಿ ಆತನ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ಸ್ವಾರ್ಥ ಕಾರಣಗಳಿಗಾಗಿ ಯುದ್ಧ ಮಾಡಬಹುದಾದ ಐಹಿಕ ಆಡಳಿತಗಾರರಂತಲ್ಲದೆ ಕ್ರಿಸ್ತನ ಯುದ್ಧವು ನೀತಿ ಮತ್ತು ನ್ಯಾಯದಲ್ಲಿ ಬೇರೂರಿದೆ. ಇದು ನ್ಯಾಯವನ್ನು ಸ್ಥಾಪಿಸುವ ಮೆಸ್ಸಿಯನ ಹಳೆಯ ಒಡಂಬಡಿಕೆಯ ಭವಿಷ್ಯವಾಣಿಗಳನ್ನು ಪ್ರತಿನಿಧಿಸುತ್ತದೆ. ಯೆಶಾಯ 11:4-5. ಮತ್ತು ದೇವರು ತನ್ನ ಜನರಿಗಾಗಿ ಹೋರಾಡುವ ಯೋಧನಾಗಿ ಸತ್ಯವೇದದ ವಿಷಯವನ್ನು ಪ್ರತಿಬಿಂಬಿಸುತ್ತಾನೆ. ವಿಮೋಚನಾ ಕಾಂಡ 15:3. ಇನ್ನಷ್ಟು ಬಹಿರಂಗಪಡಿಸುವಿಕೆ. ಪರಲೋಕ ದೇವರ ಕ್ಷೇತ್ರವನ್ನು ತೆರೆದಂತೆ ಚಿತ್ರಿಸಲಾಗಿದೆ. ಇದು ದೈವಿಕ ಬಹಿರಂಗಪಡಿಸುವಿಕೆ ಮತ್ತು ದೇವರ ಯೋಜನೆಯ ಅನಾವರಣವನ್ನು ಸಂಕೇತಿಸುತ್ತದೆ. ಬಿಳಿ ಕುದುರೆ ಜಯ, ಶುದ್ಧತೆ ಮತ್ತು ವಿಜಯವನ್ನು ಪ್ರತಿನಿಧಿಸುತ್ತದೆ. ಪ್ರಾಚೀನ ಕಾಲದಲ್ಲಿ ಬಿಳಿ ಕುದುರೆಯನ್ನು ಹೆಚ್ಚಾಗಿ ವಿಜಯಶಾಲಿ ನಾಯಕರೊಂದಿಗೆ ಸಂಯೋಜಿಸಲಾಗುತ್ತಿತ್ತು. ಸವಾರ ನಂಬಿಗಸ್ತ ಮತ್ತು ಸತ್ಯವಂತ ಎಂದು ಗುರುತಿಸಲಾಗಿದೆ. ಇದು ಈ ಗುಣಲಕ್ಷಣಗಳನ್ನು ಸಾಕಾರಗೊಳಿಸುವ ಯೇಸುಕ್ರಿಸ್ತನ ಉಲ್ಲೇಖವಾಗಿದೆ. ತೀರ್ಪು ಮತ್ತು ಯುದ್ಧ. ಸವಾರನು ನ್ಯಾಯದೊಂದಿಗೆ ನಿರ್ಣಯಿಸುತ್ತಾನೆ ಮತ್ತು ಯುದ್ಧ ಮಾಡುತ್ತಾನೆ. ಇದು ಮಾನವ ವ್ಯವಹಾರಗಳಲ್ಲಿ ದೈವಿಕ ಮತ್ತು ನ್ಯಾಯಯುತ ಹಸ್ತಕ್ಷೇಪವನ್ನು ಸೂಚಿಸುತ್ತದೆ. ಚಿಂತಿಸಬೇಕಾದ ಅಂಶಗಳು: ಕ್ರಿಸ್ತನ ಸಾರ್ವಭೌಮತ್ವ. ಯೇಸುವನ್ನು ಅಂತಿಮ ನ್ಯಾಯಾಧಿಪತಿ ಮತ್ತು ಯೋಧ ಎಂದು ಚಿತ್ರಿಸಲಾಗಿದೆ. ಎಲ್ಲ ಸೃಷ್ಟಿಯ ಮೇಲೆ ಆತನ ಅಧಿಕಾರವನ್ನು ಒತ್ತಿ ಹೇಳುತ್ತದೆ. ನೀತಿವಂತ ತೀರ್ಪು. ಕ್ರಿಸ್ತನ ತೀರ್ಪುಗಳು ನ್ಯಾಯಯುತ ಮತ್ತು ನೀತಿವಂತವಾಗಿವೆ. ಸಾಂತ್ವನ ಮತ್ತು ಭರವಸೆಯನ್ನು ಒದಗಿಸುತ್ತವೆ ಎಂದು ವಾಕ್ಯವು ವಿಶ್ವಾಸಿಗಳಿಗೆ ಭರವಸೆ ನೀಡುತ್ತದೆ. ಕ್ರಿಸ್ತನಲ್ಲಿ ಗೆಲುವು. ಬಿಳಿ ಕುದುರೆಯು ದುಷ್ಟತನದ ಮೇಲೆ ಕ್ರಿಸ್ತನ ಖಚಿತವಾದ ವಿಜಯವನ್ನು ಸಂಕೇತಿಸುತ್ತದೆ. ವಿಶ್ವಾಸಿಗಳು ಸ್ಥಿರವಾಗಿರಲು ಪ್ರೋತ್ಸಾಹಿಸುತ್ತದೆ. ನಂಬಿಕೆ ಮತ್ತು ಸತ್ಯ. ಕ್ರಿಸ್ತನ ಅನುಯಾಯಿಗಳಾಗಿ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಆತನ ನಂಬಿಗಸ್ತಿಕೆ ಮತ್ತು ಸತ್ಯವನ್ನು ಅನುಕರಿಸಲು ಕರೆಯಲ್ಪಟ್ಟಿದ್ದೇವೆ. ಆತ್ಮಿಕ ಯುದ್ಧ.
ಯುದ್ಧದ ಚಿತ್ರಣವು ನಾವು ಎದುರಿಸುತ್ತಿರುವ ಆತ್ಮಿಕ ಯುದ್ಧಗಳನ್ನು ಮತ್ತು ಕ್ರಿಸ್ತನ ಶಕ್ತಿಯನ್ನು ಅವಲಂಬಿಸುವ ಅಗತ್ಯವನ್ನು ನೆನಪಿಸುತ್ತದೆ. ಯೇಸು ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರ. ಪ್ರಕಟಣೆ 22:16. ಯೇಸುವೆಂಬ ನಾನು ನನ್ನ ಸಭೆಗಳ ಪ್ರಯೋಜನಾರ್ಥವಾಗಿ ಈ ಸಂಗತಿಗಳ ವಿಷಯದಲ್ಲಿ ನಿಮಗೆ ಸಾಕ್ಷಿ ಹೇಳುವುದಕ್ಕೋಸ್ಕರ ನನ್ನ ದೂತನನ್ನು ಕಳುಹಿಸಿಕೊಟ್ಟೆನು. ನಾನು ದಾವೀದ ವಂಶವೆಂಬ ಬುಡದಿಂದ ಹುಟ್ಟಿದ ಚಿಗುರು, ಅವನ ಸಂತತಿಯು ಉದಯ ಸೂಚಕ ಪ್ರಕಾಶವುಳ್ಳ ನಕ್ಷತ್ರವೂ ಆಗಿದ್ದೇನೆ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.